ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back YouTube channel. ಯಾರೆಲ್ಲ ತೇಜ ಭರತ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ದೀರಾ, ಕೊನೆ ತನಕ ನೋಡಿ ಪ್ಲೀಸ್, ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ನಮ್ಮ ಪ್ರಮುಖ ಬೆಳೆ ಭತ್ತ, ಹಂಗಾಗಿ ಹಗೆ ಹಾಕಬೇಕಿತ್ತು. ಇವತ್ತು ನಾವು ಹಗೆ ಹಾಕೋಣ ಅಂತ ಬಂದ್ವಿ. ನಾನು, ನಮ್ಮ ಮನೆಯವರು ಮತ್ತು ನಮ್ಮ ಮೈದ ಅವರಿಬ್ಬರು. ನಮ್ಮ ಪಕ್ಕದ ಗದ್ದೆ ರಾಜಣ್ಣ ಅವರು ಕೂಡ ಅಲ್ಲೇ ಇದ್ದರು. ಹಂಗಾಗಿ ಅವರು ಕೂಡ ಬಂದು ಸ್ವಲ್ಪ ಹೆಲ್ಪ್ ಮಾಡಿದ್ರು. ಪಟ ಎಲ್ಲ ಮಾಡಿ ಮಣ್ಣೆಲ್ಲನೂ ಒಂದು ನೀಟಾಗಿ ಮಣ್ಣೆಂಪೆ ಎಲ್ಲನೂ ಹೊಡ್ಕೊಂಡು ಹೋದರು ನಮ್ಮ ಮನೆಯವರು. ಇವರು ಭತ್ತ ಎಲ್ಲ ಹಾಕೊಬಂದರು. ಇನ್ನು ನಮ್ಮ ಆಯ್ದವರು ಮಣ್ಣೆಲ್ಲ ನೀಟಾಗಿ ಭತ್ತದ ಮೇಲೆ ಮುಚ್ಕೊಂಡು ಬಂದರು. ಇನ್ನು ನಾಳೆ ನೀರು ಹಾಯಿಸ್ಬೇಕಿತ್ತು, ನಾಳೆ ನೀರು ಹಾಯಿಸ್ಬಿಡೋಣ ಅಂತ ಬಂದರು. ನೋಡಿ, ಅವ್ರು ನಮ್ಗೆ ಹೆಲ್ಪ್ ಮಾಡಿಕೊಟ್ರು, ನಾವು ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ಈ ಥರ ಬಂತು ಪೈರು. ಫೈನಲಿ ಸ್ವಲ್ಪ ತೆಳ್ಳೆ ತೆಳ್ಳೆಯಾಗಿ ಉಟ್ಬಿಟ್ಟಿತ್ತು. ಪೈರು ಸಾಲಲ್ಲ ಅಂದ್ಕೊಂಡಿದ್ರು ನಮ್ಮ ಮನೆಯವರು. ಇನ್ನು ನಾಟಿ ಎಷ್ಟೊತ್ತಿಗೆ ಬರುತ್ತೆ ಅಂತ ಅಂದ್ಕೊಂಡ್ವಿ. ಇನ್ನು ಬದ ಎಲ್ಲ ಕೊಚ್ಚಿದ್ರು ನೀಟಾಗಿ. ಲೇಬರ್ಗಳು ಬೇರೆ ಸಿಗ್ತಿರ್ಲಿಲ್ಲ ಇವಾಗ ಕೆಲಸ ಸಮಸ್ಯೆಯಲ್ಲಿ. ಆದರೂ ಇನ್ನೇನು ಮಾಡೋದು, ನಾವೇ ಮಾಡ್ಕೊಬೇಕು ಅಂತ ನಮ್ಮ ಮನೆಯವರೇ ಬದ ಎಲ್ಲ ಕೊಚ್ಚಿದ್ರು. ನೀರು ರೋಟ್ರಿ ಹೊಡೆದ್ಬಿಡೋಣ ಅಂದ್ಬಿಟ್ಟು ನೀರನ್ನ ಕೊಳೆ ಹಾಕಿದ್ರು ಗದ್ದೆಗೆ. ಫೈನಲಿ ಪೈರು ಈ ಥರ ಬಂದೈತೆ. ಇನ್ನು ಗದ್ದೆ ನಾಟಿ ಇನ್ನೊಂದು 2-3 ದಿನ ಇತ್ತು. ಅದಕ್ಕೆ ನೀರೆಲ್ಲನೂ ಬಿಟ್ಟು ಬದ ಎಲ್ಲನೂ ಕಟ್ಟಿದ್ರು. ಈ ಥರ ಕೊಚ್ಚಿ ಎಲ್ಲ ನೀಟ್ ಮಾಡಿದರು ಅವರೇ. ಈಗಲೂ ಬದನೂ ಅವರೇ ಕಟ್ಟಿದ್ರು. ಯಾರೂ ಲೇಬರ್ಗಳು ಸಿಗ್ತಿರ್ಲಿಲ್ಲ. ಏನು ಮಾಡೋದು, ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು, ಆ ಪರಿಸ್ಥಿತಿ ಬಂದಿದೆ. ನೋಡಿ, ಈ ಥರ ಎಲ್ಲನೂ ನೀಟಾಗಿ ಸಮವಾಗಿ ನಾಲ್ಕು ಮೂಲೆಗೂ ನೀರು ತುಂಬಾಕಿದ್ದಾರೆ. ನೋಡಿ, ಇವಾಗ ನಾವು ಎಷ್ಟೇ ದುಡ್ಡು ಕೊಟ್ಟು ಕೆಲಸ ಮಾಡಿಸ್ತೀವಿ ಅಂದರೆ ಲೇಬರ್ಗಳು ಸಿಗಲ್ಲ. ಮುಂಚೆ ಹಿಂದಿನ ಕಾಲದಲ್ಲಿ ಲೇಬರ್ಗಳು ಸಿಗ್ತಿದ್ರು, ದುಡ್ಡಿರ್ತಿರ್ಲಿಲ್ಲ. ಅದಕ್ಕೆ ಮತ್ತೆ ಪರಿಸ್ಥಿತಿ ಇಷ್ಟೇ ಎಷ್ಟು ಬದಲಾಯಿತು ಅಂತ ಹೇಳೋದು. ಈಗ ನೋಡಿ, 1 ಎಕರೆ ನಾಟಿ ಹಾಕ್ಸೋಕ್ಕೆ 4,500, 5,500 ನಾಟಿಗೆ ದುಡ್ಡು. ಹಿಂದೆ ಬರೀ 300 ರೂಪಾಯಿಗೆಲ್ಲ ನಾಟಿ ಮಾಡ್ತಿದ್ರು. ಆವಾಗ ಖರ್ಚು ಕಡಿಮೆ ಇತ್ತು, ಆದಾಯ ಜಾಸ್ತಿ ಇತ್ತು. ಇವಾಗ ಖರ್ಚು ಜಾಸ್ತಿ, ಆದಾಯ ಕಡಿಮೆ. ಭತ್ತದ ರೇಟ್ ಅಂತೂ ಬರೀ 2,000 ಈ ಥರ ಇರುತ್ತೆ. ನಮಗೆ ಖರ್ಚೇ ಜಾಸ್ತಿ. ಗೊಬ್ಬರ ಅಂತೂ ಈ ಸಲ ಮತ್ತೆ ರೇಟ್ ಮಾಡಿದ್ದಾರೆ. ಏನು ಮಾಡೋದು, ರೈತರ ಜೀವನನೇ ಇಷ್ಟು, ಇರೋದ್ರಲ್ಲಿ ತೃಪ್ತಿ ಪಡಬೇಕಷ್ಟೆ. ನೋಡಿ, ಇನ್ನು ನಾಳೆ ನಾಟಿ ಇತ್ತು ಅಂತ ನಮ್ಮ ಮನೆಯವರು ಮುಂಚೆನೇ ಲೇಬರ್ಗೆಲ್ಲ ಹೇಳಿದ್ದಾರೆ. ನಾಳೆ ಬೇಗನೆ ಬಂದು ಪೈರೆಲ್ಲ ಹಿಡಿಬೇಕು, ನೀಟಾಗಿ ಗೊಬ್ಬರ ಎರಚಬೇಕು, ಮಾಡಬೇಕು ಅಂತ ಹೇಳಿದ್ರು. ನೋಡಿ, ಇಲ್ಲಿ ಸ್ವಲ್ಪ ಮಾತ್ರ ಇಕ್ಲು ಮಾಡಿ ನೀರು ಬಿಟ್ಟಿದ್ದಾರೆ. ಜಾಸ್ತಿ ನೀರು ಬಿಟ್ಟರೆ ಬದಗಳು ಒಡೆದೋಗ್ಬಿಡುತ್ತೆ ಅಂತ. ಹಾಗಾಗಿ ಚೀಲ ಹಾಕಿ ಚೀಲ ಹಾಕಿ ಅಲ್ಲಲ್ಲೇ ಸ್ವಲ್ಪ ಸ್ವಲ್ಪ ಇಕ್ಲು ಮಾಡಿ ನೀರು ಬಿಟ್ಟಿದ್ದಾರೆ. ಇನ್ನು ಪಕ್ಕದವ್ರದ್ದು ನಾಟಿ ಲೇಟು, ನಾವು ಸ್ವಲ್ಪ ಮುಂಚೆನೇ ಮಾಡ್ತೀವಿ. ನಮ್ಮ ಮನೆಯವ್ರಿಗಂದರೆ ಇವಾಗ ಉಕ್ಕೆ ಸೀಸನ್ ಟೈಮ್ ಅಲ್ವಾ, ಹಾಗಾಗಿ ಬೇಗ ಬೇಗ ನಾಟಿ ಮಾಡ್ಕೋಬೇಕಿತ್ತು. ಫೈನಲಿ ಇವತ್ತು ನಾಟಿ ತಿಂಡಿ ಮಾಡ್ಕೊಂಡು ನಾನು ತಿಂಡಿ ತಂದೆ. ನಾನು ತರೋ ಅಷ್ಟೊತ್ತಿಗೆ ಆಲ್ರೆಡಿ ಹೆಣ್ಣಾಳು ಒಂದು ಅರ್ಧ ಎಕರೆ ನಾಟಿನೇ ಮುಗಿಸಿದ್ರು. ನೋಡಿ, ಎಷ್ಟು ಬೇಗ ಬೇಗ ನಾಟಿ ಹಾಕ್ತವ್ರೆ ಅಂದರೆ ನಾನು ಹೋಗೋರ ಜೊತೆ ನಾಟಿ ಸ್ವಲ್ಪ ಹಾಕಿದೆ. ನಮ್ಮ ಮನೆಯವರು ಏನು ಆರ್ಗೇನು ಹೇಳಲ್ಲ, ಟ್ಯಾಕ್ಟ್ರಲ್ಲೇ ನೀಟಾಗಿ ನಾಟಿನ ಮಾಡಿಸ್ತಾರೆ. ನೋಡಿ, ಫೈನಲಿ ಈ ಥರ ನಾಟಿನ ಮಾಡಿದ್ದಾರೆ. ನೀಟಾಗಿ ಹಾಕ್ಕೊಟ್ರು, ಹಳ್ಳಿ ಊರವರೇ ಬಂದು ಹಾಕ್ಕೊಟ್ರು. ನಮ್ಮೂರವರು ಬೇರೆ ಕಡೆ ಒಪ್ಕೊಂಡಿದ್ದೀವಿ ಅಂತ ನಮಗೆ ನಾಟಿ ಹಾಕಲಿಲ್ಲ. ಹಂಗಾಗಿ ಪಕ್ಕದೂರವರೇ ಬಂದು ನೀಟಾಗಿ ನಾವು ಅಂದ್ಕೊಂಡಂಗೆ ನಾಟಿನ ಹಾಕಿ ಹೋದರು. ಈ ಥರ ಎಷ್ಟು ಚೆನ್ನಾಗಿ ಬಂದೈತೆ. ನಾನು ನಾಟಿ ಹಾಕಿದ್ದೀನಿ, ನೋಡೋಣ ನಾನು ಹಾಕಿರೋ ನಾಟಿ ಯಾವ ಥರ ಭತ್ತ ಬರುತ್ತೆ ಅಂತ.
ನೋಡಿ, ಪೂರ್ತಿ ನಾಟಿ ಎಲ್ಲ ಹಾಕಿ ಮುಗೀತು. ಇನ್ನು ನಾಟಿ ಹಾಕಿದ್ದು ಒಂದಿನ ಎರಡು ದಿನ ನೀರು ಕಟ್ಟಿದ್ವಿ, ಇನ್ನು ಕಳೆ ಔಷಧಿ ಹಾಕಬೇಕಿತ್ತು ಅಂತ. ನೋಡಿ, ಇನ್ನು ಇವತ್ತು ನಾಳೆ ಕಳೆ ಔಷಧಿ ಹಾಕಿದ್ರೆ ಇನ್ನು ಕಳೆ ಅಷ್ಟು ಬರಲ್ಲ ಅಂತ ನಮ್ಮ ಮನೆಯವರು ಬಂದು ಕಳೆ ಔಷಧಿ ಹಾಕ್ಬಿಡೋಣ ಅಂದ್ಬಿಟ್ಟು ಬಂದಿದ್ದರು. ಹಾಗಾಗಿ ಕಳೆ ಎಲ್ಲ ಔಷಧಿ ಎಲ್ಲ ಹಾಕಿದ್ರು. ಇದಾಗಿತ್ತು. ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರೂ ತೇಜ ಯೂಟ್ಯೂಬ್ ಚಾನಲ್ನ ಕೊನೆ ತನಕ ನೋಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.